ಅಮೇರಿಕಾ ಯುವತಿ ಜೊತೆ ಸಪ್ತಪದಿ ತುಳಿದ ಕೋಟೆನಾಡಿನ ಯುವಕ. ಎಸ್ ಹೌದು, ಅವರಿಬ್ಬರದ್ದು ಕೋವಿಡ್ ಕಾಲದಲ್ಲಿ ಚಿಗುರಿದ ಪ್ರೇಮ. ಆ ಪ್ರೇಮಕ್ಕೆ ಸಾಕ್ಷಿಯಾಗಿದ್ದು ಕೋಟೆನಾಡು ಚಿತ್ರದುರ್ಗ. ಹೌದು, ಅಮೆರಿಕದಲ್ಲಿದ್ದ ಯುವ ಪ್ರೇಮಿಗಳು ಚಿತ್ರದುರ್ಗದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮೂಲಕ ಅವರ ಪ್ರೇಮ ಮತ್ತಷ್ಟು ಗಟ್ಟಿಗೊಂಡಿದೆ. ಹೀಗೆ ಕೈಕೈ ಹಿಡಿದು ಸಪ್ತಪದಿ ತುಳಿಯುತ್ತಿರುವ ಯುವ ಜೋಡಿ ಮತ್ತೊಂದು ಕಡೆ ಅರುಂಧತಿ ನಕ್ಷತ್ರ ತೋರಿಸಿ ಮದುವೆ ಖುಷಿಯಲ್ಲಿರುವ ನವ ದಂಪತಿ. ಈ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಚಿತ್ರದುರ್ಗ ನಗರದ ಜಿಜಿ ಕಲ್ಯಾಣ ಮಂಟಪದಲ್ಲಿ. ಹೌದು, ಚಿತ್ರದುರ್ಗ ಮೂಲದ ಅಭಿಲಾಷ್ ಹಾಗೂ ಅಮೆರಿಕ ಮೂಲದ ಕೆಲ್ಲಿ ವಿವಾಹ ಮಹೋತ್ಸವ ಭಾರತೀಯ ಸಂಪ್ರದಾಯದಂತೆ ಅದ್ದೂರಿಯಾಗಿ ನಡೆಯಿತು. ಚಿತ್ರದುರ್ಗ ಮೂಲದ ಯುವಕ ಅಭಿಲಾಷ್ ಅಮೆರಿಕದಲ್ಲಿ ಬಿಎನ್ವೈ ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ. ಇನ್ನೊಂದೆಡೆ ಯುವತಿ ಕೆಲ್ಲಿ ಅಮೆರಿಕ ಮೂಲದ ಹೆಲ್ತ್ ಕೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅಮೆರಿಕದಲ್ಲೇ ಇದ್ದ ಇಬ್ಬರ ನಡುವೆ ಕೋವಿಡ್ ಸಂದರ್ಭದಲ್ಲಿ ಪ್ರೇಮಾಂಕುರವಾಗಿತ್ತು. ಕಳೆದ ಐದಾರು ವರ್ಷಗಳಿಂದ ಪರಸ್ಪರ ಪ್ರೀತಿ ಮಾಡಿದ್ದ ಅಭಿಲಾಷ್ ಮತ್ತು ಕೆಲ್ಲಿ ಚಿತ್ರದುರ್ಗದಲ್ಲಿ ಭಾರತೀಯ ಸಂಪ್ರದಾಯದಂತೆ ಸಪ್ತಪದಿ ತುಳಿದಿದ್ದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಈ ವಿಶೇಷ ವಿವಾಹ ಮಹೋತ್ಸವದಲ್ಲಿ ಅಮೆರಿಕ ಮೂಲದ ಕೆಲ್ಲಿ ಫ್ಯಾಮಿಲಿ ಹಾಗೂ ಸ್ನೇಹಿತರು ಕೂಡ ಭಾಗಿಯಾಗಿದ್ದು ಕೂಡ ವಿಶೇಷವಾಗಿತ್ತು. ಅಲ್ಲದೆ ಯುವತಿ ಕೆಲ್ಲಿ ಭಾರತೀಯ ನಾರಿಯಂತೆ ಸೀರೆಯಲ್ಲಿ ಫುಲ್ ಮಿಂಚಿದ್ರೆ ಅವರ ಫ್ಯಾಮಿಲಿ ಪಂಚೆ ಹಾಗೂ ಮೈಸೂರು ಪೇಟ ಧರಿಸಿ ಎಂಜಾಯ್ ಮಾಡಿದ್ರು. ಇನ್ನು ಈ ವೇಳೆ ಮಾತನಾಡಿದ ಕೆಲ್ಲಿ ಕನ್ನಡದಲ್ಲೇ ಮಾತನಾಡುವ ಮೂಲಕ ಎಲ್ಲರ ಮನಗೆದ್ರು. ಒಟ್ನಲ್ಲಿ ಈ ಮದುವೆ ಬರೀ ಎರಡು ಕುಟುಂಬ ಮಾತ್ರವಲ್ಲದೆ ಎರಡು ದೇಶಗಳ ವಿಭಿನ್ನ ಸಂಸ್ಕೃತಿಯನ್ನು ಬೆಸೆಯುವಲ್ಲಿ ಯಶಸ್ವಿಯಾಗಿದ್ದು, ಅಭಿಲಾಷ್ ಕೆಲ್ಲಿ ಜೋಡಿ ನೂರ್ಕಾಲ ಖುಷಿಯಾಗಿ ಬಾಳಲಿ ಅನ್ನೋದೇ ನಮ್ಮ ಆಶಯ.
Smile, smile, smile.
Side, side.
Madam, madam, hello. Hello, hello, sir.
Side angle ತೊಗೊಳ್ಳಿ, ನಾನು ಸೆಂಟರ್ ತೊಗೊತಾ ಇದ್ದೀನಿ. Hello, ready? Ready, 3, 2, 1, start.
Covid start ಆಗಿ 2019ಇಂದ ಪ್ರೀತಿ ಮಾಡ್ತಾ ಇದ್ದೀವಿ. ನಾವು ಇಲ್ಲೇ ಭಾರತದಲ್ಲೇ ಭಾರತ ಸಂಸ್ಕೃತಿಯಿಂದನೇ ಮದುವೆ ಆಗಬೇಕು ಅಂತ ಇಲ್ಲಿ ಬಂದು ಲಾಸ್ಟ್ 3 ಡೇಸಿಂದ ಮೆಹಂದಿ ಸಂಗೀತ, ಆಮೇಲೆ ನೆಕ್ಸ್ಟ್ ರಿಸೆಪ್ಷನ್ನು, ಆಮೇಲೆ ಇವತ್ತು ಮದುವೆ ಆಗಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ಚಿನ್ನು, you want to say something?
ನೀವು ಭಾರತೀಯ ಯುವತಿನ ಬಿಟ್ಟು ಅಮೇರಿಕದ ಯುವತಿನ ಮದುವೆ ಆಗಿದ್ದು ಯಾಕೆ? ಅಲ್ಲಿ ಇದ್ರ ನೀವು ಏನು ಕೆಲಸ ಮಾಡ್ತಾ ಇದ್ರಿ? ಅವ್ರೇನು ಕೆಲಸ?
ಅಲ್ಲಿ ನಾವು ಇವರು ಇನ್ನೊಂದು ಕಾಲೇಜಲ್ಲಿ ಓದ್ತಾಯಿದ್ರು, ನಾನು ಇನ್ನೊಂದು ಕಾಲೇಜಲ್ಲಿ ಓದ್ತಾಯಿದ್ದೆ. ಹಾಗೆ ಪರಿಚಯ ಆಯಿತು. ಅಲ್ಲಿ ಏನು ಕೇಳಿದ್ರಿ ನೀವು?
ಅದೇ, ಹೇಗೆ ಪರಿಚಯ ಆಯಿತು, ಹೇಗೆ ಲವ್ ಆಯಿತು, ಮತ್ತೆ ಮದುವೆ ಭಾರತೀಯ ಯುವತಿನ ಬಿಟ್ಟು ವಿದೇಶಿ ಯುವತಿನ ಮದುವೆ ಆಗ್ತಾ ಇದ್ರಿ, ಏನು ಅನಿಸ್ತಾ ಇದೆ?
ಹಾಂ, ಚೆನ್ನಾಗಿ ಅನಿಸ್ತಿದೆ.
ಹಾಂ.
ಕಲ್ಚರಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದು ಕಲ್ಚರ್ನ ಅರ್ಥ ಮಾಡ್ಕೊಳೋದು ಅದು ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಕಲ್ಚರ್ ಚೇಂಜ್ ಆಗಿರೋದ್ರಿಂದ ನಾನು ತುಂಬ ಕಲಿತಾ ಇದ್ದೀನಿ ಅಂತ ಅನಿಸುತ್ತೆ. ಅವ್ರಿಗೂ ನಾನು ಕೇಳಿರೋ ಪ್ರಕಾರ ಅವ್ರಿಗೂ ಈ ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ತುಂಬ ಆಸಕ್ತಿ ಇದೆ.
ಇಂಡಿಯನ್. ಹ್ಞೂ
ಅದರಲ್ಲಿ ಕಲಿಬೇಕು, ಜನದ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇದೆ ಅವರಿಗೆ.
ಹ್ಞೂ
ಸೊ ಅವರು ಜನ ಅಬ್ಸರ್ವ್ ಮಾಡಿ ಇಲ್ಲಿ ಆ ಥರ ಜನ ಇರ್ತಾರೆ, ಅವ್ರ ಜೀವನ ಹೇಗಿದೆ ಅದನ್ನೆಲ್ಲ ತಿಳ್ಕೊಳಕ್ಕೆ. ಅವರು ಬರಹಗಾರರು ಅವರು.
ಹ್ಞೂ ಒಂದು ನಿಮಿಷ.
ಹಾಂ, ಕನ್ನಡ ಕಲಿತಾ ಇದ್ದಾರೆ. ನಾವು ಫಿಸಿಕ್ಸ್ನಲ್ಲಿ ಓದ್ತಾ ಇದ್ವಿ. ಇವಾಗ ಅವ್ರಿಗೆ ಭಾರತದಲ್ಲಿ ಇದ್ದು ಎಲ್ಲರ ಜೊತೆ ಬೆರೆತು ಅವ್ರಿಗೆ ಒಂಥರ ಭಾರತೀಯದವಳೇ ಆಗಿದ್ದಾರೆ.
ಹ್ಞೂ.
ನೀವು ನೋಡ್ತಾ ಇದ್ದರೆ ಅವಳಿಗೂ ಬೇರೆ ಭಾರತೀಯರಿಗೂ ಏನೂ ವ್ಯತ್ಯಾಸನೇ ಇಲ್ಲ ಅಂತ ಅನಿಸುತ್ತೆ.
ವ್ಯತ್ಯಾಸ.
ಸರ್, ಏನು ಕೆಲಸ ಮಾಡ್ತಿದ್ದೀರಿ?
ಈಗ ಅವ್ರು ಏನು ಕೆಲಸ ಮಾಡ್ತಾರೆ, ನೀವೇನು ಕೆಲಸ ಮಾಡ್ತಿದ್ರಿ?
ನಾನು ಇವಾಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕ್ವಾಂಟಿಟೇಟಿವ್ ರಿಸರ್ಚರ್ ಆಗಿ BNYಯಲ್ಲಿ.
ಎಲ್ಲಿ?
ಇವರು
ಲಿಟ್ರೇಚರ್.
ಇನ್ಸ್ಟ್ರಕ್ಷನಲ್ ಡಿಸೈನ್ ಆಗಿದ್ದಾರೆ.
ಹಾಂ.
ಹೆಲ್ತ್ ಕೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸರ್, ತಮ್ಮ ಹೆಸರು?
ಅಭಿಲಾಷ್.
ಓಕೆ.
<laughs> ನಮಸ್ಕಾರ.
ಹೇಗಿದ್ದೀರಾ?
ಹೇಗಿದ್ದೀರಾ?
ನನ್ನ ಹೆಸರು ಕೆಲ್ಲಿ.
ನನ್ನ ಹೆಸರು ಕೆಲಿ. ನಾನು ಕನ್ನಡ ಕಲಿತಿದ್ದೀನಿ. Thank you. ಧನ್ಯವಾದಗಳು for welcoming me to your city. I enjoyed my masala madve.
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. <laughs>
Indian culture.
How is Indian culture asking. ತುಂಬ ಚೆನ್ನಾಗಿದೆ, ಇಂಡಿಯನ್ ಕಲ್ಚರ್ ಚೆನ್ನಾಗಿದೆ.
ಇಂಡಿಯನ್ ಕಲ್ಚರ್ ತುಂಬ ಚೆನ್ನಾಗಿದೆ.
ನನಗೆ ತುಂಬ ಇಷ್ಟ, ನನಗೆ ತುಂಬ ಇಷ್ಟ.
ನನಗೆ ತುಂಬ ಇಷ್ಟ.
ಇಂಗ್ಲೀಷಲ್ಲೇ ಹೇಳಿ, English
You
<laughs>
English
can say in English.
You can express something in English.
English.
Okay.
How do you feel about all the culture, Chitradurga and all that?
I really enjoy Indian culture and I've really enjoyed being in Chitradurga. Everyone has been so warm and welcoming to me since I've been here, and they've been so wonderful to my family as well. So, ಧನ್ಯವಾದಗಳು.
ಅಲ್ಲ, ನೀವು ಯಾವ ಥರ ಲವ್ ಆಯಿತು, ಏನು?
How did we start loving and all that? Then like talk.
A small brief.
Yes, we met in America and we met while we were in school and we fell in love during the COVID time and we were able to get to know each other very well and our love grew from there.
ಭಾರತದವ್ರನ್ನ ಮದುವೆ ಆಗಿರೋದಕ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ?
How do you feel being married to Indian?
It feels great being married to an Indian. <laughs>
ಅವ್ರ ಪೇರೆಂಟ್ಸ್ ಎಲ್ಲ ಒಪ್ಪಿದ್ರ ಮದುವೆಗೆ ಏನು?
Did your parents agree to your wedding?
Yes, my parents happily agreed to my marriage. They love Abhilash. They were very happy for me to have found him.
Thank you. Thank you.